ನಮಗೆಲ್ಲ ಇಲ್ಲ ಸರ್ ಅತ್ತಿ ಮನೀನ್ ಹೊಂಟೇರಿ ಹೊಂದ್ಕೋರಿ ಚಂದಂಗಿರಿ ಅತ್ತಿ ಮಾವನ್ ತಂದಿ ತಾಯಿ ಹಂಗ ತಿಳ್ಕೊರಿ ತಂದಿ ತಾಯಿ ತಿಳ್ಕೊಳಿಕ್ ಇಲ್ಲ ನಾನು ಹೋಗ್ತೇನೆ ನಾ ಅತ್ತೆ ಆದ್ರೂ ಅದ್ ಸಾಧ್ಯ ಇಲ್ಲ ಅತ್ತಿ ಅತ್ತಿನೇ ತಾಯಿ ತಾಯಿನೇ ಆದ್ರ ಹಂಗ ತಿಳ್ಕೊಡ್ರಿ ಎಲ್ಲರ್ನೂ ಹಚ್ಕೋರಿ ಗಂಡು ಒಪ್ನೆ ನಿನ್ನ ಅಲ್ಲ ஆஜுதோர்ன்னு நெரிஹரிய தடுக்கோஹுங் ஸ்டார்டிங் வைத நம் சடாஹேக்கத்தி அந்த இவெல்லாம் இரோவெத்தங்கி நாவெல்லா அனுபவசீலிக்கு ஒன் மனிங் நான் ஹோதவி அந்த ஒந்தே சல்க மாலகில் நம்மன ஆ மால படக்கோக்கியாக அதயமாத ಆದ್ರೆ ಹಿಂದ ತ್ಯಾಗ ಅದ ಪರಿಶ್ರಮ ಅದ ಇವೆಲ್ಲ ಬಿಟ್ಟು ನಾವು ಹೋದ ದಿವಸ ಚಾವಿ ನನ್ ಕೈಯಾಗ ಕೊಟ್ಟು ಬಿಡ್ಲಿ ಎಲ್ಲಾ ಅಧಿಕಾರ ನನ್ಗೆ ಬರ್ಲಿ ಆ ಗಂಡ ನಾವು ನನ್ ಕೈಯಾಗಿ ಬರ್ಲಿ ನಿನ್ ಗಂಡನ್ ಮುಂದೆ ನಿನ್ ಕೈಯಾಗ ಓದ್ತಂಗಿ ಉಳಿದದ್ದೆಲ್ಲ ಬಿಟ್ಟು ಬಿಡಿ ಇದನ್ನ ಕಲಿಸ್ತೇವೆ ಇಲ್ಲ ಇವತ್ತು ಯಾರು ಏನಾರ ಅಂದ್ರೆ ನೋಡ ಫೋನ್ ಮಾಡ ನಾವು ಬರೋಕ್ಕಿಂತ ಮೊದಲು ಪೊಲೀಸರು ಮನಿಗ್ ಮುಂದ್ ಬಂದು ಬರ್ತಾರ ಅಷ್ಟು ವ್ಯವಸ್ಥಾನ ಮಾಡ್ತೇನೆ ಗಂಡು ಹುಡ್ಗ ನಂಗೆ ಬೆಳಸಾನಿ ಕಳ್ಸ ನನ್ ನಾನು ಹುಡ್ಕೋತೇನೆ ಇವು ಮಾಡೋದರಿಂದ ನಾವು ಏನು ಸಾಧನೆ ಮಾಡ್ಲಿಕ್ಕತ್ತೀವಿ ಎರಡೂ ರೀತಿಯಿಂದ ನಮ್ಮ ಮನೆಯ ಗಂಡು ಮಕ್ಕಳನ್ನು ಒಂದು ಹೆಣ್ಣು ಇನ್ನೊಂದು ಮನೆಯಿಂದ ಬಂದಾಳಂದ್ರೆ ಆಕೆಗೆ ಗೌರವವನ್ನು ಕೊಟ್ಟು ಗೌರವಯುತವಾಗಿ ಬಾಳ್ವೆ ಮಾಡಿಸ್ಲಿಕ್ಕೆ ನಮ್ಮ ಗಂಡು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡೋಳು ತಾಯಿನೇ ಬಂದಂಥ ಹೆಣ್ಣು ಮಗಳು ಮಗಳಾಗೋದಿಲ್ಲ ಅದರ ಸೊಸೆಯ ಅನುಮಾನವನ್ನು ಕೊಟ್ಟು ಪ್ರೀತಿಯಿಂದ ನೋಡಿಕೊಂಡು ತನ್ನ ಜವಾಬ್ದಾರಿಯನ್ನು ಅವಳಿಗೆ ಕಲಿಸಿ ಆ ಮನೆಯ ಒಂದು ಪೀಳಿಗೆಯನ್ನು ಮುಂದೆ ನಡೆಸುವಂಥ ಜವಾಬ್ದಾರಿ ಕಲಿಸೋಕ್ಕೇನೂ ಆ ತಾಯಿನೇ ಅತ್ತೇನೆ ಈ ಎರಡೂ ಜವಾಬ್ದಾರಿ ನಾವು ಕಲಿಸಿದ್ರ ಅದೇ ರೀತಿ ಹೊಂದ್ಕೊಂಡು ಹೋಗುವ ಪಾಠವನ್ನ ಗಂಡಿಗೆ ಹೆಣ್ಣಿಗೆ ಎರಡೂನು ನಾವು ಆಯಂದ್ರಾಗಿ ಕಲಿಸಿದ್ರ ನಮ್ಮ ಕುಟುಂಬ ವ್ಯವಸ್ಥೆಯನ್ನು ಉಳಿಸ್ಕೊಳಿಕ್ ಸಾಧ್ಯ ಅದ ಬಹಳ ಹಳೆ ಕಾಲ್ದಂಗ್ ಇರ್ಬೇಕಂತಿಲ್ಲ ದೋಸ್ತಿಯಾಗಿ ಇರೋಂಡಲ್ಲ ಅತ್ತಿ ಸೊಸಿ ಮಗ ಗಂಡ ಎಲ್ಲಾರು ದೋಸ್ತಿ ಫ್ರೆಂಡ್ಶಿಪ್ ಒಳಗಿರ್ಲಿಕ್ ಸಾಧ್ಯದ ಏನ್ ಮಾಡ್ಲಿಕ್ ಸಾಧ್ಯದ ಏನ್ ಇರ್ಲಿಕ್ ಸಾಧ್ಯದ ಅದ್ರೊಳಗೆ ದಾರಿಯನ್ನ ಕಂಡುಕೊಂಡು ನಮ್ಮ ಕುಟುಂಬ ವ್ಯವಸ್ಥೆನ ಉಳಿಸುವ ಮಹತ್ತರ ಜವಾಬ್ದಾರಿ ನಮೇಲೆ ಅದ ಆಗ್ಬಹುದು ಎಲ್ಲಾರ ಮನೆಯೊಳಗೂ ಹೆಚ್ಚು ಕಡಿಮೆ ಇರುವೆ ಇವತ್ತ ನಮ್ಮ ಒಂದು ಅವಿಭಕ್ತ ಕುಟುಂಬ ಪದ್ಧತಿ ಏನಿತ್ತು ಅದರ ರುಚಿನೇ ಬೇರೆ ನಾವೆಲ್ಲ ಅದ್ರೊಳಗೆ ಬೆಳೆದಿವಿ ಮಕ್ಳು ಹೆಂಗ್ ದೊಡ್ಡ ಆಗ್ತಾವಂತ ಗೊತ್ತಾಗ್ತದೆ ಇಲ್ಲಿಗ ನನ್ ಮಗಳ ನಂದು ಅವಿಭಕ್ತ ಇದ್ರೆ ನಮ್ಮ ಮನೆಯಾಗ ಬಿಟ್ಟು ಬರ್ತಿದ್ದೆ ಅದು ಇರದೇ ಇರೋದಕ್ಕೆ ನಾನು ಕರ್ಕೊಂಡ್ ಬರುವಂತ ಪರಿಸ್ಥಿತಿ ದೊಡ್ಡ ಹುಡುಗರು ನೋಡಿ ಸಣ್ಣ ಹುಡುಗರು ಬೆಳೀತಿದ್ರು ಅದು ಬಿಡ್ರಿ ಅಪ್ಪ ಅವ್ವ ನಾಲ್ಕು ಮಂದಿ ಮಕ್ಕಳು ಸೊಸ್ಯಾರು ಅವ್ರ ಮಕ್ಳಿಗೆ ಅವಿಭಕ್ತ ಕುಟುಂಬ ಅಂತಿದ್ವಿ ಒಂದು ಕಾಲ ಹೋಗ್ತಾ ಹೋಗ್ತಾ ಅವ್ವ ಅಪ್ಪ ಮಗ ಸೊಸಿ ಇದ್ರ ಅವಿಭಕ್ತ ಕುಟುಂಬ ಗಂಡ ಹೆಂಡತಿ ಮಕ್ಕಳು ಕೂಡಿದ್ರ ಅವಿಭಕ್ತ ಕುಟುಂಬ ಈಗ ಗಂಡ ಹೆಂಡತಿ ಇದ್ರ ಅವಿಭಕ್ತ ಕುಟುಂಬ ಆ ಪರಿಸ್ಥಿತಿ ಬಂದೆ ಗಂಡ ಹೆಂಡತಿ ಕೂಡಿದ್ರು ಜಾಯಿಂಟ್ ಫ್ಯಾಮಿಲಿ ಅನ್ನೋ ಪರಿಸ್ಥಿತಿ ಅದ ಇವತ್ತು ಹಾ ಅದಕ್ಕೆ ಈ ರೀತಿಯ ಸಂಸ್ಕೃತಿ ಏನ್ ಸ್ಲೋ ಆಗಿ ಬೇರು ಬಿಡ್ಲಿಕ್ಕೆ ಆಗ್ತದ ಅದನ್ನ ನಾವೆಲ್ಲರೇ ಮಟ್ಟ ಹಾಕಬೇಕು ಅಂದ್ರೆ ಇಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ನಾವು ಸಂಕಲ್ಪವನ್ನ ತೆಗೆದುಕೊಳ್ಳುವಂತ ದಿನ ಅಂತ ಹೇಳಿ ಮಾಡ್ಬೇಕು ನಮ್ಗೆಲ್ಲ ಗೊತ್ತಿರ್ಲಿ ಇನ್ ಹತ್ತು ಬೆಂಗಳೂರೊಳಗೆ ಏನಾಗ್ತದ ಅದು ಹತ್ತು ವರ್ಷ ಧಾರವಾಡದ ಹುಬ್ಳಿಗೆ ಬರ್ತದ ಇವತ್ತು ಬೆಂಗಳೂರೊಳಗೆ ನೋ ಟೂ ಕೆ ಸಿಸ್ಟಮ್ ಅಂದ್ರ ನೋ ಕಿಚನ್ ನೋ ಕಿಡ್ಸ್ ಕಿಚನ್ ಇಲ್ಲ ಇಲ್ಲ ಗಂಡ ಹೆಂಡತಿ ಇಬ್ರು ಕೆಲಸ ಮಾಡ್ತೇವಿ ಮುಂಜಾನೆ ಹೋಗೋ ಮುಂದಾಗ ದರ್ಶಿನಿ ಒಳಗೆ ತಿಂದು ಹೋಗ್ತೇವಿ ಮಧ್ಯಾಹ್ನದ ಊಟ ಕಂಪನಿ ಒಳಗ್ ಆಗ್ತದ ರಾತ್ರಿ ಬರೋ ಮುಂದಾಗ ಸ್ವಿಗ್ಗಿ ಝೊಮ್ಯಾಟೋದವ್ರು ಇದಾರೆ ಬರೋದ್ರೊಳಗೆ ಬಾಗಲ ಮೂಲ ದಬ್ಬಿ ಇಟ್ಟು ಇರ್ತಾರ ಆರ್ಡರ್ ಮಾಡ್ತೇವಿ ಹಾಲ್ ನಾ ಕೂಡ ತಿಂತೇವಿ ಇಲ್ಲ ಹೊರಗ ತಿನ್ ಮನಿಗ್ ಬಂದ್ಬಿಡ್ತೇವಿ ನನಗೆ ಆಶ್ಚರ್ಯ ಆಗತ್ತಲ್ಲ ನೋ ಬಂದ್ರೆ ಚಾ ಹೆಂಗ್ ಮಾಡ್ಕೋತಾರ ಇವರು ಅದಕ್ಕರೆ ಅವ್ರ ಕಿಚನ್ ಬೇಕಲ್ಲ ನೋ ಟು ಕೆ ಕಿಡ್ಸ್ ಬೇಡ ಅಂದ್ರೆ ಜವಾಬ್ದಾರಿ ಬೇಡ ಒಂದು ಮದುವೆ ಸಂಸಾರ ಕುಟುಂಬ ವ್ಯವಸ್ಥೆ ಅತ್ತೆ ಮಾವ ಬಂಧು ಬಳಗ ಇದಂದ್ರೆ ಏನು ಜವಾಬ್ದಾರಿ ಆ ಜವಾಬ್ದಾರಿಯನ್ನ ತಗೊಂಡು ಸರಿಯಾಗಿ ನಿಭಾಯಿಸಿ ಹಾಕಿ ಅನ್ಸ್ಕೊಂಡಾಗ ನಾವು ಗೃಹಸ್ವಾಮಿನೇದಾಗ್ತೀವಿ ನಮ್ಮ ಗಡವಡೆ ಹೆಂಗದ ಈಗ ನಾವು ಅದು ಬೇಡ ಬೇಡ ನಮ್ಮ ಗ್ರಹನೂ ಬೇಡ ಗೃಹ ಸ್ವಾಮಿನೂ ಬೇಡ ನಮ್ಮ ಮಟ್ಟಕ್ಕೆ ನಮ್ಮನ್ನು ಬಿಟ್ರೆ ಸಾಕು ಆರ್ಥಿಕ ಸ್ವಾತಂತ್ರ್ಯದ ಹಮ್ಮು